ಜ್ಯೋತಿ, ಜ್ಯೋತಿ, ಮನ್ಯಾಗ ಅದಿ ಇಲ್ವಾ?
ಅಯ್ಯ, ಬಂದ್ ತಡೀರಿ, ಯಾಕೆ ಹಂಗ್ಯಾಕೆ ಬಡ್ಕೊಳತ್ತೀರಿ? ಅರೆ ಗೀತಾ, ನೀನ? ಅಯ್ಯ, ಬಾರ್ಲೆ, ಬಾ ಒಳಗ. ಅಲ್ಲೇ ನಿಂತಿಲ್ಲ. ಆರಾಮದಿಲ್ಲ?
ಆರಾಮದಿನ್ವಾ, ನೀನ?
ಹಾ, ನಾನು ಆರಾಮದಿ ನೋಡು. ಯಾವಾಗ ಬಂದಿ?
ನೀನೇ ಬಂದೇನಿ, ನೀನ?
ಹಾ, ನಾ ಬಂದ ಭಾಳ ದಿನ ಆತ್ ಬಿಡು. ಮೊನ್ನೆ ಜಾತ್ರೆ ಬಂದಿರ್ಕಿಲ್ಲ, ಯಾಕ?
ಏನ್ ಜಾತ್ರೆ ಬರೋದು ಬಿಡವ್ವ.
ಯಾಕೆ ಹಿಂಗ್ಯಾಕ?
ಸಡು ಇದ್ರ ಬರ್ಬೇಕಲ್ಲ.
ಹೌದಾ?
ಹಾಂ.
ಹೋಗ್ಲಿ ಬಿಡು, ಒಟ್ಟು ಆರಾಮದಿಲ್ಲ?
ಆರಾಮದಿನವ್ವ. ಏನ್ ನೀ ಬರಾಗ ಒಂದಾರ ಫೋನ್ ಹಚ್ಬೇಕಿಲ್ಲ?
ಹಾಂ. ಏನು ಫೋನ್ ಹಚ್ಚೋದು? ನಾ ಬಂದ ಭಾಳ ದಿನ ಆತ, ಬೇರೆ ಕೆಲ್ಸದ ಮೇಲೆ ಬಂದಿದ್ದೆ, ಹಂಗೆ ಇಲ್ಲೇ ಉಳಿದ್ಬಿಟ್ಟೆ.
ಹಾಂ.
ಹೋಗ್ಬೇಕಿ ನಾನು. ಅಣ್ಣ ಬಂದಿಲ್ಲೇನ?
ಬಂದಿಲ್ಲ ಅವ್ರ.
ಯಾಕ?
ಏನೋ ಕೆಲಸ ಐತಂದ್ರೆ ಅದಕ್ಕೆ ನೀನೇ ಹೋಗ್ಬಾ ಅಂದ್ರೆ ಅದಕ್ಕೆ ಮತ್ತೆ ನಾ ಒಬ್ಬೇಕೆ ಬಂದೆ.
ಹೌದನಾ?
ಹಾಂ.
ಆ ಮೊನ್ನೆ ಈಕಿ ಪ್ರೀತಿದಲ್ಲ, ಪ್ರೀತಿದ ಮದುವೆ ಆತ, ಆಕಿ ಯಾರಿಗೂ ಕರಿಯಲಿಲ್ಲ ನೋಡು.
ಹಾಂ. ಆಕಿನೂ ಅಂತಾಕಿನ ಅದಾಳ ಬಿಡವ್ವ, ಏನು ಹೇಳೋದು ಆಕಿನ.
ಅಯ್ಯ, ಏನು ಹೇಳೋದು ಬಿಡು. ಆ ಸಾಲ್ಯಾಗಿದ್ದಾಗ ಹಂಗೆ ಮಾಡ್ತಿದ್ದಿಲ್ಲ ಆಕಿ, ಈಗೂ ಹಂಗೆ ಮಾಡಾಕತ್ತ.
ಹಾಂ.
ದೊಡ್ಡ ಕೆಟ್ಟಪ್ಪ, ಹಂಗಾತ ಹಿಂಗಾತ ಅಂತೇಕಾರ ಅಂತಂದ್ರ ಯಾರಿಗೂ ಹೇಳಲಿಲ್ಲ, ಹೇಳ್ದನ ಮದುವೆ ಆಗ್ಬಿಟ್ಲು. ಮತ್ತೆ ಆರಾಮದಿಲ್ಲ ಒಟ್ಟು?
ಆರಾಮದೇನವ್ವ, ನೀ ಆರಾಮದಿಲ್ಲ?
ಹಾಂ, ಒಂದು 2 ನಿಮಿಷ ಕುಂದ್ರ, ಚಾ ಮಾಡ್ಕೊಂಬಂದ್ಬಿಡ್ತೇನೆ.
ಚಾಯ್ ನಾ ಕುಡಿಯೋದಿಲ್ಲವ್ವ, ಗುಡಿಗೆ ಹೋಗೋ ನಡಿಲ.
ಯಾಕೆ? ಗುಡಿಗೆ ಅಂದ್ರೆ ಇವ್ರಿನ್ನೂ ಬಂದಿಲ್ಲ, ಹೊರಗೆ ಹೋಗಿದಾರ. ಅವ್ರು ಬಂದ್ಮೇಲೆ ಅವ್ರು ಕರ್ಕೊಂಡು ಬಂದ್ಬಿಡ್ತೀನಿ ನಾನು.
ಹೌದಾ, ಆಯ್ತಳವ್ವ.
ಒಂದು 2 ನಿಮಿಷ ಕುಂದ್ರ, ಒಂದೇ ಕಪ್ ಚಾ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ಹ್ಞೂ, ಆಯ್ತಳ, ಜಲ್ದಿ ಬಾವ.
ಹಾಂ, ಆಯ್ತು ಆಯ್ತು, ಕುಂದ್ರ.
ಹಾಂ.
ತೋರಿ.
ಅಯ್ಯ, ಇಟ್ ಜಲ್ದಿ ಮಾಡ್ಕೊಂಬಂದ್ಯಾ?
ಹಾಂ.
ಮತ್ತು ನೀನು ತೊಗೋಬೇಕಿಲ್ಲ ಚಾ?
ನಾ ಚಾ ಕುಡಿದು ನಾಷ್ಟ ಮಾಡಕ್ಕೆ ಕುಂತಿದ್ದೆ ನೋಡು.
ಅಯ್ಯ, ನನ್ನ ಜೋಡಿ ಇಟ್ಟು ಸ್ವಲ್ಪ ತೊಗೋಬೇಕಿಲ್ಲ.
ಇಲ್ಲಿ ಈಗ ತಿಂದಿನಿ ತಗೋ ನಾನು.
ಹಾಂ.
ಮತ್ತು ಅವ್ವ ಅಪ್ಪ ಊರಾಗ ಅತ್ತಿ ಮಾವ ಎಲ್ಲ ಆರಾಮದಾರಲ್ಲ?
ಎಲ್ಲಾರು ಆರಾಮದಾರವ. ನಿಮ್ಮ ಅತ್ತಿ ಮಾವದ ಆರಾಮದಾರಿಲ್ಲ?
ಹಾಂ, ಎಲ್ಲರೂ ಆರಾಮದಾರ.
ಅವ್ವ ಎಲ್ಲದಾಳ, ಕಾಣ್ಸತ್ತಿಲ್ಲ?
ಇಲ್ಲೇ ಏನೋ ಆಚೆ ಕಡೆ ಬಾಜು ಮನೆ ಹೋಗಿದಾರೆ, ಏನೋ ಇಸ್ಕೊಂಬರ್ತಾನೆ ತೋಳ್ವ. ನಂಗೂ ಮರ್ತೈತಿ, ಭಾಳ ಹೋಗಿ ಇನ್ನೂ ಬಂದಿಲ್ಲ ಆಕಿನೂ.
ಹೌದಾ? ಹ್ಞೂ. ಮತ್ತೆ ಇನ್ನ ಅಣ್ಣ ಯಾವಾಗ ಬರ್ತಾನೆ? ಹೊರಗೆ ಹೋಗ್ಯಾನ, ನೀನ ಬರಾತೇ ಇಲ್ಲಲ್ಲ.
ಅಯ್ಯೋ, ಅದು ನನ್ನ ತಲೆ ನೋಡು ಮರು ಹರ್ತ. ಅಂದ್ರೆ ದಿನ ಹೋಗಿ ಬರ್ತಿದ್ರಲ್ಲ, ಇಲ್ಲೇ ಹೋಗ್ಯಾನ ಅಂತಂದೆ. ಅವರು ನಾನು ಕರ್ಕೊಂಡು ಹೋಗಿ ಬರ್ತಾನಂತಂದಾರ. ಅಲ್ಲಿ ಊರಾಗದಾರಲ್ಲ, ಬರೋದು ಒಂದು ಸ್ವಲ್ಪ ಲೇಟ್ ಆಗೈತಿ.
ಹೌದಾ?
ಹಾಂ.
ಹಿಡಿವಾ, ಜಲ್ದಿ ಬರ್ರಿ. ಹ್ಞೂ.
ಹೋಕೇನ ಈಗ?
ಹ್ಞೂ, ಹೋಗ್ತೇನ್ವಾ.
ಇಲ್ಲಿ ಇನ್ನೊಂದು ಸ್ವಲ್ಪ ಗುಂಡ್ಬೇಕಿಲ್ಲ?
ಇಲ್ಲ, ನಾ ಅಲ್ಲೇ ವೇಟ್ ಮಾಡ್ತಿರ್ತೇನೆ, ಜಲ್ದಿ ಬರ್ರಿ. ಅಣ್ಣ ಬರನ್, ಜಲ್ದಿ ಕರ್ಕೊಂಬಾ. ಹ್ಞೂ.
ಹಾಂ ಹಾಂ, ಆಯ್ತು ಆಯ್ತು.
ಹ್ಞೂ, ಹೋಗಿ ಬರ್ತೇನೆ.
ಹಾಂ, ಆಯ್ತು ಆಯ್ತು.
ಹಾಂ.
ಜ್ಯೋತಿ, ಜ್ಯೋತಿ.
ಅರೇ, ಬಂದ್ರಿ ನೀವ? ಯಾವಾಗ ಬಂದ್ರಿ?
ಏನ?
ಯಾವಾಗ ಬಂದ್ರಿ ಅಂದೆ.
ಇನ್ನ ಈಗ ಬಂದು ಹೋಮ್ಲಿ ಊರಿಗೆ.
ಈಗ?
ಹಾಂ, ಮತ್ತೆ ಈಗ.
ಅಯ್ಯ ತಡೀರಿ, ಅವ್ವ ಅಪ್ಪ ಮನ್ಯಾಗಿಲ್ಲ, ಹೊರಗೆ ಹೋಗಿದಾರ. ಕುಂದ್ರಿ ನೀವು, ಚಾ ಮಾಡ್ಕೊಂಡ್ ಬರ್ತೀನಿ.
ಏ, ನೀನು ಚಾ ಆಮೇಲೆ ಕುಡಿ, ಮೊದ್ಲು ಹೋಮ್ ಬಾ, ನಾನು ಅರ್ಜೆಂಟ್ ಕೆಲಸ ಅದ.
ಏನ್ರಿ ಅರ್ಜೆಂಟ್?
ಏನು ಅರ್ಜೆಂಟ್? 108 ಕೆಲಸ, ಹೋಮ್ ನಡಿ.
ಅಲ್ರಿ, ಹೋಗೋಕಿಂತ
ಎಷ್ಟು ದಿನ ಆಯ್ತು ನೀ ಬಂದು? ಒಂದು ವಾರ ಆಯ್ತು ತಿರುಗಿ. 2 ದಿನ ಐದು ಬರ್ತೀನಿ ಅಂದಿಲ್ಲ?
ಅಂದ್ರ ರೀ, ಅಂದ್ರ ಹಂಗರಿ.
ಈ ಕಡೆ ಬಂದ್ರೆ ಈ ಕಡೆ ಸರಿಯೇನು?
ಹಂಗೇನಿಲ್ರಿ, ಒಂದ್ 2 ನಿಮಿಷ ಕುಂದ್ರಿ, ಪಟ್ನ ಚಾ ತೊಗೊಂಬಂದ್ಬಿಡ್ತೀನಿ.
ಏ, ನಿನ್ನ ಚಾ.
ಸುಮ್ ಕುಂದ್ರಿ, ಚಾ ತೊಗೊಂಬರ್ತೀನಿ.
ಏ, ಏನು ಚಾ ಓ ಮಾರೇ. ಇದು ಫೋನ್ ರೇ ಚಾರ್ಜ್ ಆಗ್ಬೇಕಿಲ್ಲ, ಚಾರ್ಜ್ ಇಲ್ಲ ನೋಡಿ ಈಗ.
ಯಾ ಫೋನು?
ಅದ ನಾ ಕೊಟ್ಟಿದ್ದು.
ಹ್ಞೂ, ತಗೋ, ಚಾ ಕುಡಿ, ಹಾಕ್ತೀನಿ.
ಚಾ.
ಹಾಂ ರೀ.
ಹ್ಞೂ.
ಅದ ಏನಂತಂದ್ರ, ಊಟ ನಾನು ಅಡುಗೆ ರೆಡಿ ಮಾಡ್ತೀನಿ ರೀ ಪಟ್ಟಣ ಒಂದು 5 ನಿಮಿಷ.
ಹಾಂ.
ಆಮೇಲೆ ಅವ್ವ ಅಪ್ಪ ಬರ್ಮಟ ನಾವು.
ನೀನು ಊಟ ತೊಗೊಂಡು ನಾ ಏನು ಮಾಡಲಿ ಒಪ್ಪ? ಹೋಮ್ ನಡಿ, ಅಲ್ಲಿ ಬಿರಿಯಾನಿ ತಿನ್ನಾಕತ್ ಮನ್ಯಾಗ.
ಈಗ ಬಿರಿಯಾನಿ ಮತ್ತೆ ತಿನ್ನೋಣ್ರಿ. ನಾ ಹೇಳಿದ್ರೆ ಕೇಳಿಸ್ಕೊರಿ. ಅಡುಗೆ ರೆಡಿ ಮಾಡ್ತೀನಿ, ಅಷ್ಟು ತನಕ ನೀವು ಆರಾಮ್ಸರಿ ಒಂದು 5 ನಿಮಿಷ ಕುಂದ್ರಿ. ಮತ್ತು ಆಮೇಲೆ ದೇವ್ರ ಗುಡಿಗೆ ಹೋಗುಣ್ರಿ. ಆಮೇಲೆ ಮನೆಗೆ ಬಂದು ಅವ್ವ ಅಪ್ಪ ಭೇಟಿಯಾಗಿ.
ನಮ್ಮೂರಾಗೆ 108 ದೇವ್ರದ್ದು, ಅಲ್ಲಿ ಹೋಗತ್ತೆ ನಡಿ.
ಅಯ್ಯ.
ದೇವ್ರ ಗುಡಿ ಅಲ್ಲಿಂದ ಅಲ್ಲಿ ದೇವ್ರಿಗೆ ಬಂದು ಅಂತ ನೋಡಿ.
ಅಲ್ಲೇ. ಅಯ್ಯ, ನಾ ಹೇಳಿದ್ರೆ ಕೇಳಿಸ್ಕೊರಿ. ಅಂದ್ರೆ ಭಾಳ ದಿನ ಆತಲ್ರಿ, ಅವ್ವ ಅಪ್ಪತ್ತಿ ಬರ್ಲಿ, ಅಷ್ಟೇ ಅವಸರ ಮಾಡ್ತೀರಿ ನೀವು?
ಎಲ್ಲರ ನಿಮ್ಮ ಅವ್ವಪ್ಪ ಇಬ್ರು?
ಅವ್ವ ಇಲ್ಲೇ ಹೋಗ್ಯಾಳ್ರಿ, ಮತ್ತು ಅಪ್ಪ ಹೊಲಕ್ಕೆ ಹೋಗ್ಯಾನ.
ಅವ್ರು ಹೇಳ್ಬೇಕಿಲ್ಲ, ನಾ ಬರ್ತೀನಿ ಗೊತ್ತಿಲ್ಲ, ಫೋನ್ ಹಚ್ಚಿದ್ರೆ ಮುಂಜಾನೆ.
ಹಾಂ, ಬರ್ತೀನಿ ಅಂತಂದ್ರಿ ಲಗುಟ್ನ.
ಏ, ಲಗುಟ್ನ ಬರ್ತಾರ? ಕ್ಯಾಟ್ ಅನ್ನಪಡಿದ್ದಂಗ ಅವರು.
ಹ್ಞೂ, ಎದಕ್ಕೆ ಬೈತೀರಿ ಅವ್ರಿಗೆ?
ಏನು ಎದಕ್ಕೆ ಬರ್ತಾರ? 2 ದಿನ ಇಟ್ಟು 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 ಇಟ್ಕೊಂಡು ಕಳಿಸ್ತೀನಿ ಅಂತ ಹೇಳಿ ಒಂದು ವಾರ ಆಯಿತು.
ಹ್ಞೂ, ಆತು ಒಂದು ವಾರ. ರೀ, ಒಂದು 5 ನಿಮಿಷ ರೀ, ಚಾ ಕುಡ್ಕೊಂತೀರಿ, ಪಟ್ನ ಅಡುಗೆ ರೆಡಿ ಮಾಡ್ತೇನೆ.
ಏ, ಅಡ್ಗೆ ಬ್ಯಾಡ ಒಪ್ಪ, ನಡಿ ಹೋಮ್ ನಡಿ, ಊರಿಗೆ ಹೋಮ್ ನಡಿ. ಅಲ್ಲ, ನಮ್ಮ ಅವ್ವಪ್ಪ ಭಯ ಆಗತ್ತಾರ ಮನ್ಯಾಗ.
ನಿಮ್ಗೆ
ನೀನು ಮದುವೆ ಎದಕ್ಕೆ ನೀ ಗುದ್ದಂದೆ ನಾನು.
ಒಂದು 5 ನಿಮಿಷ ರೀ, ಪಟ್ನ ಅಡುಗೆ ರೆಡಿ ಮಾಡ್ಕೊಂಡ್ ಬರ್ತೀನಿ ರೀ.
ಏನಿದೆ ನಿಮಿಷ? ಏ, ನೀನು ಅಡುಗೆ ಉಣಲ್ಲ, ಊಟ ಮಾಡಲ್ಲ. ಏ.
ಏ, ಮಾಡ್ಕೊಂಬರ್ಬಿಟ್ರೆ ಕುಂದ್ರಿ.
ಈಗ ಬರ್ತೇವಲ್ಲ ಈಗ.
5 ನಿಮಿಷ ರೀ, ಬಂದೆ.
ಚಾಕೇನು ಸಕ್ಕರೆ ಕಂಡಬಿಟ್ಟೆ ಹಾಕಿ ಬಿಡಪ್ಪ.
ಅಯ್ಯ, ಚಲೋನ ಆಗೈತೆ ಅದು.
ಹಾ, ಚಲೋ. ಸಕ್ಕರೆ ಇಲ್ಲ ಏನಿಲ್ಲ ಇದಕ್ಕೆ.
ನಮ್ ಗೀತಾ ಹೇಳ ಚಾ ಚಲೋ ಆಗೈತಂತ.
ಅಲ್ಲಿ ನಮ್ಮ ಊರಾಗಿದ್ರೆ ಎಷ್ಟು ಸಕ್ಕರೆ ಹಾಕ್ತಿ, ಹಾಕ್ಬೇಕಲ್ಲಿ.
ರೀ, ಏನ್ ಗೊತ್ತ, ನಮ್ ಗೀತಾನ ಹೇಳ್ಯಾಳ್ರಿ ಭಾಳ ಚಲೋ ಆಗೈತೆ ಚಾ ಅಂತ ಹೇಳಿ. ನಿಮ್ಗೆ ಹೆಂಗ್ ಚಲೋ ಅನ್ಸತ್ತಿಲ್ಲ?
ಯಾರು ಗೀತಾ?
ಅದ ಆಮೇಲೆ ಹೇಳ್ತೀನಿ ನೋಡ್ರಿ.
ಗೀತಾ ಯಾರು?
ಹೇಳ್ತೀನಿ ರೀ ಆಮೇಲೆ.
ಮೈಲಿ.
ಬರ್ರಿ.
ಇದು ಕಪ್ ಒಯ್ ಬಾ.
ಹ್ಮ್.
ಕೊಡ್ರಿ.
ಹ್ಞೂ, ಕುಂದ್ರ ಬಾಯ್ಲಿ.
ರೀ ಏನಾಯ್ತು?
ಗುದ್ದಂದೆ ನಂದು ಎಷ್ಟು ದಿನ ಆಯ್ತು ಬರೋದು?
ಆದ್ರಿ ನೋಡ್ರಿ, ಜಾತ್ರೆ ರೀ 3 ದಿನ, ಮೂರಲ್ಲ ನಾಲ್ಕು ಅಂದ್ರೆ ಅಡ್ವಾನ್ಸಾಗ ಒಂದಿನ ಬಂದಿದ್ದೆ, 2 ದಿನ ಜಾತ್ರೆ ಆತ್ರಿ, ಅಲ್ಲೊಂದು 3 ದಿನ ಹೋತ. ಈಗ ಮೊನ್ನೆ ರೀ ಅಲ್ಲಿ ಸರೋಜಕ್ಕ ಅದಾಳಲ್ರಿ, ಸರೋಜಕ್ಕನ ಮಗಳದು ಮದುವೆ ಇತ್ತು, ಆಕಿ ಮದ್ವೆಗೆ ಒಂದಿನ ಹೋತ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಐತ್ರಿ ನಮ್ಮ ಈಕಿಲ್ರಿ ಕಲಾವತಿ ರೀ, ಕಲಾವತಿದ್ದು ಮಗಳದ್ರಿ ಜಡಿ ತೆಗ್ಸಾತಿದ್ರ.
ಹಾಂ, ಅದೆಲ್ಲ ಬಿಡು, ಪಟಾಪಟ ಬ್ಯಾಗ್ ಪ್ಯಾಕ್ ಮಾಡಿ ಹೋಮ್. ಬಂದ್ಬಿಟ್ಲು, ಅದು ಆಯ್ತು ಇದು ಆಯ್ತತ್ತು.
ನನಗೆ ಅದೆಲ್ಲ ಗೊತ್ತಿಲ್ರಿ, ನಾವು ಗುಡಿಗೆ ಹೋಗೇ ಹೋಗ್ಬೇಕ್ರಿ.
ಆಯ್ತು, ಬರ್ಲಿಕ್ಕೆ ಬಿಡು, ಇಲ್ಲೇ ಇರು, ನಾನು ಹೋಗ್ಬಿಡ್ತೀನಿ ಊರಿಗೆ.
ಹಂಗಲ್ರಿ, ಗುಡಿಗೆ ಹೋಗಿ ಹೋಗುನ್ರಿ ಇದಂದ್ರ.
ಆಯ್ತು, ರೆಡಿ ಮಾಡು ಮರೆ, ಹೋಮ್ ಪಟ್ಟಣ ಹೋಗು.
ಹಾ ಹೋಗುನ್ರಿ. ಹಾ 2 ನಿಮಿಷ ರೀ, ಪಟ್ನ ಬಂದೆ.
ಎಲ್ಲದಕ್ಕೂ ಒಟ್ಟು ತಂದ ಕರಿ ಅನ್ನಂಗೆ ಮಾತಾಕ.
2 ನಿಮಿಷ ರೆಡಿ ಆಗಿ ಬರ್ತೀನಿ ರೀ ಪಟ್ ಅಂತ ಹೇಳಿ.
ಆಯ್ತು ಆಯ್ತು.
ಹಾ
ಉಪ್ಪು ಮಾಮ ಬಂದಲ್ಲ,
ಎಲ್ಲಿಗಿದ್ದು?
ಇಲ್ಲೇ ಹೊರಗೆ ಹೋಗಿದ್ದೆಮ್ಮ.
ಹೌದಾ?
ಹಾಂ, ಆರಾಮದಿಲ್ಮ?
ಹಾಂ, ಆರಾಮಪ್ಪ. ಫುಲ್ ಅರ್ವಿ ಬೆಳಗ್ಗೆ ಆಗಿಬಿಟ್ಟಿನಿ.
ಹಾಂ
ನಿಮ್ಮ ಅಕ್ಕನ ಜಲ್ದಿ ಕಳಿಸ್ಬೇಕು ಇಲ್ಲೇ ಊರಿಗೆ, ಇಲ್ಲೇ ಇಟ್ಕೊಂಡು ಬಿಡುದು ಈ ಕಡೆ.
ಹ್ಞೂ, ಇಲ್ಲೇ ಇನ್ನು ಜಾತ್ರೆ ಮುಗೀತಲ್ಲ, ಈಗ ನಾಳೆ ಕಳಿಸ್ತೇವೆ.
2 ದಿನ ಕಳ್ಸಿನಿಲ್ಲ. ಏನು ಜಾತಿ ಏನು ಕಳಿಸ್ತಿರಲ್ಲ ನೀವು ಹಡಿಸಿ ಮಕ್ಕಳ?
ನೀ ಕರ್ಕೊಂಡು ಹೋಗಕ್ಕೆ ಬಂದಿ ನೀಗ?
ಹಾಂ, ಮತ್ತು ನೆಲ್ಲೇ ಬಿಟ್ಟೋಲ್ಲೇನ?
ಏ ನಾಳೆ ಹೋಗತ್ತೀವ, ಚಿಕನ್ ಗಿಕನ್ ತರ್ತೀನಿ.
ಏ ಬ್ಯಾಡ ಹೋಗಿ ಮರೆ, ನಿಮ್ಗೆ ಕರಿ ಚಿಕನ್ ತಿಂದು ನಾ ಏನು ಮಾಡಲಿ? ಬೇಡ ಬೇಡ, ನಿಮ್ಗೆ ಚಿಕನ್ ತಿಂದ
ಏ ಬ್ಯಾಳ ಚಿಕನ್ ಬಂದದು ಮರ ಇಲ್ಲಿ.
ಬೇಡ ಬೇಡ. ನೀ ಎಲ್ಲ ಬಗಲಾಗ ಮೀಸಿ ಹರ್ಕೊಂಡಿಲ್ಲ, ಚಲೋ ಹಾಕೋಬೇಕಿಲ್ಲ ಸ್ವಲ್ಪ.
ಏ ನೋಡಿಲ್ಲಿ ಏನು ಹೇಳ್ತೈತಿ ನೋಡಿಲ್ಲಿ.
ನೋಡಕ್ಕೆ ಬೆಳಗದೆಲ್ಲ ಹರಿದಲ್ಲ. ಬೇಡ ಬೇಡ, ಪಟಕ್ ಕರಿ ಹಾಕೊಂಡು ಹೋಗ್ಬಿಡ್ತೀವಿ ಊರಿಗೆ. ಸವಾಸ ಬೇಡ ನೀವು ಅನ್ಕ. ನಾ ಒಂದು ಮನ್ಯಾಗ ಅದ ನೋಡು.
ಎಲ್ಲದ ಅಕ್ಕ? ಅಕ್ಕ, ಏ ಅಕ್ಕ
ಹಾ
ಬಾ.
ಎಷ್ಟೊತ್ತು ಅದು ಹೋಗುದು, ಪಟ್ಟಣ ಬರಕ್ಕಾಗಲ್ಲ. ಅತ್ತ ಹೋಗ್ಯನ ಸಂಚಾನ ಹಂಗ?
ಅವ್ರು ನಾಳೆ ಹೊಳಿತಾರತ್ತ, ನಾಳೆ ಹೊಳಿತಾವತ್ತ.
ಹಾ ಚಂದ ಮಾತಾಡ ಕಲಿ.
ಏನ ಏನು
ಅದೇ ರೀ ಜಂಪರ್ ಹೊಲಿಯಕ ಹಾಕಿದ್ದೆ, ತಗೊಂಬ ಅಂತ ಕಳ್ಸಿದೀನಿ, ನಾಳೆ ನಾಡ್ದ ಅಂತ ಕರೆ. ಚಂದಾಗ ಮಾತಾಡ ಕಲಿ.
ಮತ್ತೆ ಜಂಪರ್ ಹಾಕಿ ಬರೀ ಅದೇ ಮಾಡ, ಮನೆ ತುಂಬ ತುಂಬ ಎಲ್ಲಿ ಮರ ನೀನು?
ಹಾಂ ಅದ್ರಿ ಹೊಸ ಸಾರಿ ತೊಗೊಂಡಿದ್ನಲ್ಲ ಮೊನ್ನೆ, ಅದಕ್ಕದು ಮ್ಯಾಚಿಂಗ್ ಇತ್ತು ರೀ, ಕಟ್ ಮಾಡಿ ಹೊಲ್ಯಾಕ ಕೊಟ್ಟಿದ್ದೆ
ಇಲ್ಲಿ ನೋಡಿಲ್ಲ, ನನ್ವೇ ಎರಡು ಪ್ಯಾಂಟದು ಹೋದ ವರ್ಷ ತೊಗೊಂಡಿದ್ದು ನಾ ಇವೆ ಹಾಕೋತೀನಿ. ನಿಮ್ಮ ಅಕ್ಕ ತಿಂಗಳಿಗೆ ಒಂದೊಂದು ಜಂಪರ್ ಹೊಲಿಸ್ತಾ. ಹೇಳು ಮರ, ಹೇಳು.
ನಾ ಏನು ಹೇಳಿ?
ಏನು ಹೇಳಿದೆ ಮತ್ತೆ ಕಳಿಸ್ಬೇಕಿಲ್ಲ ಊರಿಗೆ? ಇಲ್ಲಿ ಇಟ್ಕೊಂಡು ಜಂಪರ್ ಹೊಲಿಸಿದೆ, ಸೀರೆ ಹೊಲಿಸಿದೆ.
ನಾಳೆ ಹೊಲಕತ್ತೀರ ಹೇಳ್ರಿ.
ನೀನು ಮೆಟ್ಟ ಹರಿತು ಅಡಿಸಿ ಮಗನೇ, ನಾಳೆ ಕಳಿಸಿ ವಾದ್ ಬರ್ತಾವ ನೀನು.
ರೀ. ಅದೆಲ್ಲ ನಿಮ್ಗೆ ಗೊತ್ತಾಗಿಲ್ಲ. ಏ ಏ ಮಾತಾಡ್ಕೊಂಡು ಕುಂಡ್ರಲ್ಲ ಮಾವನ್ ಜೋಡಿ. 2 ನಿಮಿಷ ರೀ ಪಟ್ನ.
ಈಗ ಹೋಗೋದು ಬೇಡ.
ಅಡ್ಗೆ ಮಾಡಕ್ಕೆ ಇಟ್ಟೇನ್ರಿ ಒಲಿ ಮೇಲೆ.
ನೀ ಅಡುಗೆ ಆಮೇಲೆ ಇವ್ ತಿಂತಾನೆವ. ಹಾಂ, ನೀವು ಹೋಗ್ಬಾ ಪಟ್ಟಣ.
ಏ ತಡ್ರಿ, 2 ನಿಮಿಷ ಬಂದೆ.
ಹೇಳು ಹೇಳು, ಏನಿದೆ?
ಏ ನಾ ಏನು ಹೇಳಿ ಒಮ್ರೆ?
ಏ ದೇವ್ರಿಗೆ ಹೋಗಿ ಮತ್ತೆ ಹೇಳ್ತಾಳೆ, ಮತ್ತೆ ಊರಿಗೆ ಹೋಗೋ ಟೈಮ್ ಆಗುತ್ತಾ?
ಅದೇ ಊಟ ಮಾಡಿ ಹೋಗೊಂಬರ್ರಿ ಹೇಳು.
ಏ ನೀ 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 ತಿನ್ನು ಮರೆ, ಆಮೇಲೆ ಅಲ್ಲೇ ಮನೆ ಮಾಡ್ಕೊಂಡು ತಿಂತಿಲ್ಲ ಎಲ್ಲರ ಹೋಟೆಲ್ ನಾಷ್ಟ ಮಾಡ್ಕೊಂಡು ಹೋಗ್ತೀನೋ. ನಿಮ್ಮ ಮನೆಗೆ ಬಂದಾಗ ನಾನು ಬರಗಟ್ಟಿ ಕೂತಿಲ್ಲ ನಿಮ್ಮತ್ನೆ. ನಮ್ಮ ಮನೆಗೆ ಬಂದ ನೀವೇನು ಕಟ್ಕೊಂಬರಲ್ಲ, ಅಲ್ಲೇ ತಿಂದು ತಿಂದು ಹೋಗ್ಕಿಲ್ಲ ಹಡಿಗಟ್ಲೆ.
ಏ ಮತ್ತೆ ಈಗ ತಿನ್ನಾಕತ್ತ ಹೇಳಿಲ್ಲಿ.
ಅದ ನಿಮ್ಮಪ್ಪ, ನಿಮ್ಮಪ್ಪ ಅಲ್ದಾನ ಕೆಟ್ಟ ಜಿಬ್ಬು ನೋಡು ಅವಂತರು.
ಆ ಹೊಲಕ್ಕೆ ಹೋಗ್ಯಾನ ಆ ಕಡೆ. ಯಾಕೆ ಬೈಯತ್ತೀವೋ?
ಏನು ಮರೆ, ನಗ್ನದ ಕಾಟ ಫ್ರಿಜ್ ಎಲ್ಲ ಜಂಗ್ ಹತ್ತಿವು, ಒಂದು ವರ್ಷ ಆಗಿಲ್ಲ ತಿರುಗಿ ಅಂತ ಕೊಡ್ತೀರಿ.
ಜಂಗ್ ಯಾಕತ್ತವು?
ನಿನ್ನಂತ ಕರಿ ಮಾಡಿದ್ ಕೊಟ್ರೆ ನಾನು ಮೇಡಮ್ ಹೇಳು.
ಏನೇನ್ರ ಮಾತಾಡ್ತೇನು?
ಏನು ಏನು ಮಾತಾಡಮ್ಮ?
ಅಚ್ಚ ಕಾಟ ಜಂಗೆಲ್ಲ ಹತ್ತಿರ್ತಾವಳ.
ಬಾ ತೋರಿಸ್ತೀನಿ ಮನ್ಯಾಗ ಕೂತ್ಕೊಂಡು ತಿಕ್ಕಾಕತ್ತಿ ಮಗನೇ.
ಏನು ಅಲ್ಲ, ಹೆಂಗೆ ಅದಿಲ್ಲ ನೋಡು, ಕಾಡು ಪಾಪ ಅನ್ನಂಗಿಲ್ಲ.
ಯಾಕ ಮಾಮ ಇದ್ರ ಕಾಡ್ ಪಪ್ಪನ ಅಂತ ನೋಡ್ಕ ನನಗ.
ಎದಕ್ ಜಗಳ ಮಾಡ್ತೀರಿ? ಒಟ್ಟು ಇಬ್ರು ಒಂದ್ ಕಡೆ ಕೂಡಿ ಇರಂಗೇ ಇಲ್ಲ, ಬರೀ ಹೊಡೆದಾಡ್ದ ಹೊಡೆದಾಡ್ದ ಹೊಂದಿಸ್ಕೊಂಡ್ ಹೋಗ್ಲಾ ಅವ್ನು. ಹಂಗ್ಯಾಕ್ ಮಾಡ್ತೀನಿ ನೀನ?
ಏನನ್ನೆ?
ನನ್ನ ಕಾಡ್ ಪಪ್ಪ ಯಾಕನ್ನತ್ತೀವೋ?
ಮತ್ತು ನೀ ಕಾಡು ಪಾಪ ಇದ್ದಂಗದಿ, ಅದಕ್ಕಂದೆ ನಾನು.
ಹಂಗ್ಯಾಕ್ರಿ ಸಣ್ಣ ಹುಡುಗಗ?
ಸಣ್ಣ ಹುಡುಗ ಅವ ಎಟ್ಟು ಪೊಗಳ ಮಾತಾಡ್ತಾನ ಅವ. ನನಗೆ ಏನಂತ ಕೇಳವ.
ಏನು ಅಲ್ರಿ ಮಾವ ಅಂದ್ರ ಮಾವ ಅಂತ ಆಶಾ ಆಶಾಡಿರ್ಬೇಕು ಬಿಡ್ರಿ.
ಏ ಮಾವ ಅಂತ ಮರ್ಯಾದೆ ಕೊಟ್ಟು ಮಾತಾಡ್ಸ್ಬೇಕಿಲ್ಲ. ಏನಂದೆ ನಾನು? ನಿಮ್ಮ ಅಪ್ಪ ಕೊಟ್ಟಿವಿ ಕಾಟ ಟಿಸ್ರಿ ಸರಿ ಇಲ್ಲಪ್ಪ ಜಂಗತ್ತೀವಪ್ಪ ಅಂದೆ. ಅದಕ್ಕೆ ನಾನು ಪೊಗಳ ಮಾತಾಡ್ತೇನೆ ಅವ.
ಹೌದ್ಲಾ, ಏನಂದಿ ನೀನು?
ಇಲ್ಕ ಏನು ಅಂದಿಲ್ಲ, ಯಾಕೆ ಜಂಗ್ ಹತ್ತೇವ ಇಷ್ಟು ಕೇಳೀನಿ.
ನನ್ನ ಕಾಲನ ಬಣ್ಣಿನ ಮಾರಿ ಮೇಲೆ ಲೇ ಕರಿ
ಏ ಹೋಗು, ನೋಡ್ಕ ಕಾಲ್ ತೋರ್ಸತ್ತನ.
ರೀ
ಕರಿ ಕಾಲೆಲ್ಲ ಎದೆ ಮೇಲೆ ಕಾಲು ಇಡ್ತೀನಿ
ಏ ಬುಸುಡಿ ಮಗನೇ ಸರಿ ಹೋ, ನನ್ನ ಅರ್ಬಿ ಮ್ಯಾಗ ಯಾಕೆ ಹಾಕಾಕತ್ತಿ?
ನೀವ್ ಏನಾರ ಹೊಡೆದಾಡ್ಕೊಂತ ಹೋಗ್ರಿ.
ನೋಡವ. ಏನಂದ ಬೋಸ್ಲಿ ಮಗ ಅಂದ ನನಗೆ.
ಹಾ,
ನನ್ನ ಅರ್ಬಿ ಮ್ಯಾಗ ಹೊಸ ಕೊಡಿಸ್ಯಾನ ಅಪ್ಪ.
ಏನಂದಿ ನಿಮ್ಮ ಮಾವಾಗ?
ಮತ್ ಕಾಲ್ ಹಾಕಾಕತ್ತಾನ.
ಏ ಅಂಟೆ ಗೊತ್ತಾಗತ್ತಿ
ಎಲ್ರು ಹೇಳಿ
ಒದಿಲ್ಲ ನಿನಗೆ
ನಿನಗ?
ತುಳ್ದಿರ್ತಾನ ಬುಸುಡಿ ಮಗ ಒಯ್ದು.
ಎದಕ್ ಬೈದಿಲ್ಲ ಮಾವ? ಒಳಗ್ ನಡಿ, ನಡಿ ಒಳಗ್, ನಡಿ ಒಳಗ್, ನೀ ನಡಿ ಒಳಗ್. ಹುಚ್ಚ ಅಂಟೆ ಒಂದು.
ಅಲ್ಲೋ, ನಿಮ್ಮ ಮನೆಗೆ ಎದಕ್ಕೆ ಬರಲ್ಲ ನಾನು ನೋಡ, ಹೆಂಗೆ ಮಾತಾಡ್ತಾನ.
ರೀ ತಪ್ಪಾತ್ರಿ, ನೀವೇನು ಅನ್ಕೊಳಕ್ ಹೋಗ್ಬೇಡ್ರಿ. ಅವನ ಬುದ್ಧಿ ಹೇಳ್ತೀನಿ ರೀ, 2 ನಿಮಿಷ ರೀ, ಬುದ್ಧಿ ಹೇಳಿ ಬರ್ತೀನಿ ರೀ.
ನೀ ಈಗ ನೋಡಿಲಿ,
ಏನ್ರಿ
ಈಗ ಬರ್ತೇವಲ್ಲ, ನಾನು ಹೋಗ್ಬಿಡ್ತೀನಿ, ಗಾಡಿ ಚಲೋ ಮಾಡ್ಬಿಡ್ತೀನಿ ನಾವು. 2 ನಿಮಿಷನೇ ಬಾ ಹೋಮ್. ಈಗ ಹೇಳೋದಿಲ್ಲ, ಹೋಮ್ ಬಾ, ನಾವು ಹೋಗಿ.
ಅಳಾತನ್ರಿ ಅವಾಗ? ಅವ್ ಬುದ್ಧಿ ಹೇಳಿ ಬರ್ತೀನಿ ರೀ.
ಅವ್ಗ ಏನು ಹೇಳಿಸ್ತಿ? ಬಾ ಹೋಮ್ ಬಾ.
ಬುದ್ಧಿ ಹೇಳ್ಕ್ಯಾರ ಹೊಟ್ಟಿಗೇನು
ಅಕ್ಕ ನಾನು ಬರ್ತೀನಿ ಅಕ್ಕ ಊರಿಗೆ.
ಎಲ್ಲಿಗೆ? ಮತ್ತೆ ಇನ್ನೇ ಪೊಗಳ ಮಾತಾಡ್ದಿಲ್ಲ?
ಇಲ್ಲ.
ಅಡಿಸಿ ಮಗನೇ, ಬೋಸಿಡಿ ಮಗ ಅಂತ ಹೇಳ.
ಇಲ್ಲ ತಪ್ಪಾತಂತ ಹೇಳು.
ಅಕ್ಕ ಹೋಯ್ತೀನಿ ನೋಡ್ಕ, ಎಲ್ರು ಹೇಳಿಗಿಲ್ ತುಳ್ದಿರ್ತಾನು.
ಇಲ್ಲ, ನಾ ಒಗದಾಕ್ತಾನ, ನಾ ಒಗದಾಕ್ತಾನ
ಹ್ಞೂ, ಕಾಲು ಬೀಳ ಅಂತೇಳಿ ಕರ್ಕೊಂಡು ಹೋಗ್ತೀನಿ.
ತಪ್ಪಾತಂತ ಕೇಳ್ದ ತಗೋರಿ.
ಬೀಳ ಅಂತೇಳ.
ಹಾಂ ಬಿಡಲ್ಲ.
ಬೀಳ ಇಲ್ಲಾರು.
ನಾ ಡಿಕ್ಕಿ ಹಿಂದೆ ಬರ್ತೀನಿ ಹೇಳ ಕಾರ್ದ.
ಕಾರ್ದ ಬರ್ತಿ?
ಹ್ಞೂ ಮತ್ತೆ ಮತ್ತೆ ಕಾರ್ ತಂದಿಲ್ಲ ನೀ?
ಎಲ್ಲದ ಕಾರ? ಬೈಕ್ ತಂದೇನ.
ನಾ ಬೈಕ್ ಕೂಡ್ತೀನಿ ಹೇಳ ಹಿಂದೆ.
ಹಾಂ, ಹಿಂದೆ ಕುಂದಿರ್ತಿ ಬರಂಡಿ ಒಮ್ಮೆ.
ಆಯ್ತು ತಗೋರಿ, ನಡ್ರಿ, ಹೋಗೇ ಬಿಡಿ ನಡ್ರಿ ಹಿಂಗರಿ.
ಇವ ಎದಕ್ಕೆ ಕರ್ಕೊಂಬರ್ತಿ?
ಏ ಏನಾರ ಸ್ವಲ್ಪ ಉಂತಿಲ್ಲ ಹೊಟ್ಟಿಗೆ?
ಇಲ್ಲಕ್ಕ ಅಲ್ಲೇ ಮಾಮ ಏನೋ ತಿನ್ನಿಸ್ತಾರಂತ.
ನಾವು ಆ ಕಡೆ ಊರಿಗೆ ಹೋಗ್ತೀವಿ, ಈ ಕಡೆ ಬರಲ್ಲ ಒಳ್ಳೆ.
ಹಾ ರೀ,
ಹ್ಞೂ, ಎಲ್ಲಿ ನಿನ್ನ
ಹಾಂ ಅಲ್ಲೇ ಇರ್ತೀನಿ ಅಕ್ಕ ನೋಡಿ. ಅಲ್ಲಿ
ನನ್ನ ಜೋಡಿ ಇರ್ತಾನ ತಗೋರಿ.
ಕರ್ಕೊಂಡು ಹಾಕಿ ಹೊರಕ್ಕರ ಊರಿಗೆ.
ಅಕ್ಕ ನೋಡಕ್ಕ.
ರೀ, ನನ್ನ ಜೋಡಿ ಇರ್ತಾನ ತಗೋರಿ. ನೀವೇನು ಕೆಲ್ಸಕ್ಕೆ ಹೋದ್ರ ನನ್ನ ಜೋಡಿ ಇರ್ತಾನಂತ.
ಬರ್ರಿ ಬರ್ರಿ
ಹಾ ರೀ ರೀ ಅದು.
ಬಾ.